ಕಾಣಿಸ್ತಾ ಇದ್ದಾರೆ ಈ ನ್ಯಾಯಯುತ ಹೋರಾಟಕ್ಕೆ ಸರ್ಕಾರ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಸುಮಾರು ವರ್ಷಗಳಿಂದ ಅವರ ಕಾರ್ಮಿಕರ ಮೇಲೆ ಈ ಒಂದು ರೀತಿಯ ದೌರ್ಜನ್ಯವನ್ನು ತಾನೇ ಇದೆ ದುಡಿಮೆ ಹೆಚ್ಚು ಆದರೆ ಸಂಬಳ ಕಡಿಮೆ ಇದು ನ್ಯಾಯ ಯಾವುದೇ ದುಡಿಮೆ ಆಗ್ತಾ ಇದೆ ಆ ದುಡಿಮೆಯ ಸರಿಯಾಗಿ ಅವರಿಗೆ ಸಂಬಳ ಕೊಡಬೇಕಾದದು ಇದು ಸರ್ಕಾರದ ಜವಾಬ್ದಾರಿ ನಮ್ಮ ಸಂವಿಧಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ನ್ಯಾಯಕವಾದಂತಹ ಹಕ್ಕನ್ನು ನೀಡಬೇಕಾದು ಸರ್ಕಾರದ ಜವಾಬ್ದಾರಿ ಆಗಿದೆ ಹಾಗಾಗಿ ಶತಮಾನಗಳಿಂದ ಈ ಸಂಸ್ಥೆ ಮೇಲೆ ಮತ್ತು ಸಂಸ್ಥೆಯ ನೌಕರರ ಮೇಲೆ ಆಗುವಂತಹ ಈ ಅನ್ಯಾಯವನ್ನು ತೆಗೆದುಹಾಕಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೂಡಲೇ ಈ ನ್ಯಾಯದ ಬೇಡಿಕೆಯನ್ನು ಒಪ್ಪಿಕೊಂಡು ಅವರಿಗೆ ಸರಿಯಾಗಿ ನ್ಯಾಯಾನು ವದಿಸಿಕೊಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಆಫ್ ಇಂಡಿಯಾ ಮತ್ತು ಸ್ವಾಲಿಟೇರಿಟಿ ಯೂತ್ ಲಿಂಗ್ ನಾವು ಕೂಡ ಈ ಒಂದು ಛತ್ರಾಗ್ರಹಕ್ಕೆ ಧರಣಿಗೆ ತುಂಬಾ ನೂರಕ್ಕೆ ನೂರು ಪ್ರತಿಶತ ಸಪೋರ್ಟ್ ಮಾಡ್ತಾ ಇದ್ದೇವೆ ಕೂಡ ನಾವು ಅಂತ ನಾನು ಈ ಮೂಲಕ ವಚನವನ್ನು ಕೊಡ್ತಾ ಇದ್ದೇನೆ ಹೋರಾಟವನ್ನು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇಂಕಲ್ ಘಟಕವು ಕಾರ್ಮಿಕ ಸಂಕಷ್ಟಗಳ ಬಗ್ಗೆ ತೀವ್ರ ಚಿಂತನೆಯನ್ನು ವ್ಯಕ್ತಪಡಿಸುತ್ತದೆ ನಗರಗಳ ಸ್ವಚ್ಛತೆ ಮತ್ತು ಸಮಗ್ರ ಅಭಿವೃದ್ಧಿಯಲ್ಲಿ ಪೌರ ಕಾರ್ಮಿಕರ ಪಾತ್ರ ಅತ್ಯಂತ ಮಹತ್ವದ ಅವರು ಎದುರಿಸುತ್ತಿರುವ ಸಮಸ್ಯೆಗಳು ಅವುಗಳಿಗೆ ಸರಿಯಾದ ಸ್ಪಂದನೆ ಸಿಗುತ್ತಿರುವ ಸ್ಥಿತಿ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಆತಂಕವನ್ನು ಹುಟ್ಟಿಸುತ್ತದೆ ಈ ಹಿನ್ನೆಲೆಯಲ್ಲಿ ನಾವು ಈ ಹೋರಾಟವನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ ಮತ್ತು ಸರ್ಕಾರದ ತಕ್ಷಣವಾಗಿ ಕಾರ್ಮಿಕ ಬೇಡಿಕೆಗಳನ್ನು ಪರಿಗಣಿಸಿ ಅವುಗಳನ್ನು ಈಡೇರಿಸಿ ನ್ಯಾಯಸಮ್ಮತ ನಿರ್ಧಾರ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ ನ್ಯಾಯಕ್ಕಾಗಿ ನಡೆಯುತ್ತಿರುವ ಈ ಹೋರಾಟದಲ್ಲಿ ವೆಲ್ಫೇರ್ ಪಾರ್ಟಿ ನಿಮ್ಮ ಜೊತೆ ನಿಂತಿದೆ